ಒಗ್ಗಟ್ಟಿಂದ ಯಾವ ಕಾರ್ಯಕ್ರಮ ಮಾಡೋದು ಸಕ್ಸಸ್ ಆಗ್ತದೆ ಅಂತ ಹೇಳಿದ್ರೆ ಇದೊಂದು ತಾವರೆಕೆರೆಯಲ್ಲಿ ಮಾಡಿದಂಥ ಒಂದು ಕಾರ್ಯಕ್ರಮ ಭಾಳ ಸಂತೋಷ ಆಗಿದೆ. ಹ್ಞೂ
ಒಂದು ಅದ್ದೂರಿ ಕಾರ್ಯಕ್ರಮ.
ನೀವು ಅವ್ರು ಕೇಳಬೇಕು, ಕರೆಕ್ಟಾಗಿ ಹೇಳ್ತಾರೆ. ಸಂಕ್ರಾಂತಿ ಹಬ್ಬವನ್ನು ಯಾವಾಗಲೂ ನಾವು ನಮ್ಮ ಕಚೇರಿ ಹತ್ರ ಮಾಡ್ತಾಯಿದ್ದೋ. ಬ್ಲಾಕ್ ಅಧ್ಯಕ್ಷರು ರೇವಣ್ ಸಿದ್ದಯ್ಯನವರು ಮತ್ತು ಅವರೆಲ್ಲ ಟೀಮ್ ಇಲ್ಲ ನಾವು ತಾವರೆಕೆರೆ ಹೋಬಳಿಲಿ ಮಾಡ್ತೀವಿ ಅದ್ದೂರಿಯಾಗಿ ಅಂತಂದರು. ಇನ್ನೊಂದು ಕೆಂಗೇರಿ ಬ್ಲಾಕ್ನವರು ನಾವು ಮಾಡ್ತೀವಿ ಅಂದರು. ಅದೇ ಹನ್ನೆರಡನೇ ತಾರೀಕು ತಾವರೆಕೆರೆ ಬ್ಲಾಕಲ್ಲಿ ಒಂಬತ್ತು ಪಂಚಾಯತಿ ಸೇರಿ ಮಾಡ್ತಾವ್ರೆ. ನಾಳೆ ಕಗ್ಗಲಿಪುರ ಇದ್ರಲ್ಲಿ ಮಾಡ್ತಾರೆ. ಹದಿನಾಲ್ಕನೇ ತಾರೀಕು ಕಾರ್ಪೊರೇಷನವ್ರು ಸೇರಿ ಮಾಡ್ತಾವ್ರೆ. ಎಲ್ಲ ಅವರವರೇ ದುಡ್ಡು ಹಾಕ್ಕೊಂಡು ಅವರೇ ಆರ್ಗನೈಸ್ ಮಾಡಿ ಒಂದು ಟೀಮ್ ಆಗಿ ಸಂಕ್ರಾಂತಿ ಹಬ್ಬನ ಗಣೇಶ ಮತ್ತು ಮಾರಮ್ಮ ದೇವಸ್ಥಾನದಲ್ಲಿ ಪೂಜೆ ಮಾಡಿ ಮೆರವಣಿಗೆ ಮುಖಾಂತರ ಬಂದು ದವಸ ಧಾನ್ಯ ಅದಕ್ಕೆ ಪೂಜೆ ಮಾಡಿ ಕಾರ್ಯಕ್ರಮನ ಅತ್ಯಂತ ಯಶಸ್ವಿ ಮಾಡಿದ್ದಾರೆ. ಒಂಬತ್ತು ಪಂಚಾಯತಿಯ ಎಲ್ಲ ಅಧ್ಯಕ್ಷರುಗಳು, ಲೀಡ್ರುಗಳು, ಪಂಚಾಯತಿಯವರು ಎಲ್ಲ ಸೇರಿ ಭಾಳ ಒಗ್ಗಟ್ಟಿಂದ ಮಹಿಳೆಯರೆಲ್ಲ ಸೇರಿ ಈ ಕಾರ್ಯಕ್ರಮ ಅತ್ಯಂತ ಯಶಸ್ವಿ ಮಾಡಿದ್ದಾರೆ. ಒಗ್ಗಟ್ಟಿಂದ ಯಾವ ಕಾರ್ಯಕ್ರಮ ಮಾಡೋದು ಸಕ್ಸಸ್ ಆಗ್ತದೆ ಅಂತ ಹೇಳಿದ್ರೆ ಇದೊಂದು ತಾವರೆಕೆರೆಯಲ್ಲಿ ಮಾಡಿದಂಥ ಒಂದು ಕಾರ್ಯಕ್ರಮ ಭಾಳ ಸಂತೋಷ ಆಗಿದೆ.
ಸರ್, ಜೂನ್ ಮೂವತ್ತರೊಳಗೆ ಎಲೆಕ್ಷನ್ ಜಿ ಬಿ ಆಗಬೇಕು ಅಂತ
ಸುಪ್ರೀಂ ಕೋರ್ಟ್ ಆದೇಶ ಆಗಿದೆ. ಈಗ ಆಲ್ರೆಡಿ ಕರಡು ಕ್ಯಾಟಗರಿದು ಕೂಡ ಅನೌನ್ಸ್ ಆಗಿದೆ.
ಕ್ಷೇತ್ರದಲ್ಲಿ.
ಹದಿನೈದು ದಿವಸ ಟೈಮ್ ಕೊಟ್ಟಿದ್ದಾರೆ. ಬಟ್ ಹದಿನೈದು ದಿವಸದಲ್ಲಿ ಅಬ್ಜೆಕ್ಷನ್ನು ಅದು ಇದು ಮಾಡಲಿಕ್ಕೆ ಕಷ್ಟ ಆಗ್ತದೆ. ಉಪಮುಖ್ಯಮಂತ್ರಿಗಳಿಗೆ ಮನವಿ ಮಾಡ್ತೀನಿ, ಇನ್ನೊಂದು ಹದಿನೈದು ದಿವಸ ಟೈಮ್ ಕೊಟ್ಟರೆ ಯಾರಾದರೂ ಅಬ್ಜೆಕ್ಷನ್ ಹಾಕೋರು ಮತ್ತೊಬ್ಬರು ಇದ್ದರು ಬದಲಾವಣೆ ಮಾಡಬೇಕಾದ್ರೂ ಅನುಕೂಲ ಆಗ್ತದೆ. ಸುಪ್ರೀಂ ಕೋರ್ಟ್ಗೆ ಹೇಳಿರೋದ್ರಿಂದ ಜೂನ್ ಮೂವತ್ತರೊಳಗಡೆ ಎಲ್ಲ ಕೆಲಸಗಳು ಮುಗಿದು ಚುನಾವಣೆ ಹಂಡ್ರೆಡ್ ಪರ್ಸೆಂಟ್ ಆಗ್ತದೆ.
ರಾಮೋಹಳ್ಳಿ ಪಂಚಾಯತಿ ಎಲ್ಲ ಸೇರುತ್ತೆ ಸರ್ ಇದಕ್ಕೆ ಜಿ ಬಿ ಎಗೆ?
ಅದು ಕಮಿಟಿ ಮಾಡ್ತಾವ್ರೀಗ. ಕಮಿಟಿ ಮಾಡಿ ಬೆಂಗಳೂರು ಸುತ್ತಮುತ್ತ ಇರೋ ಯಾವ ಪಂಚಾಯತಿ ಡೆವಲಪ್ಮೆಂಟ್ ಆಗಿದೆ, ಎಷ್ಟು ಮನೆಗಳಿದೆ, ಜಮೀನು ಎಷ್ಟಿದೆ, ಇನ್ಕಮ್ ಎಷ್ಟು ಬರ್ತಾ ಇದೆ ಪಂಚಾಯತಿಗಳಿಗೆ, ಅವೆಲ್ಲ ಏನೋ ಒಂದು ಸರ್ವೆ ಮಾಡಬೇಕು ಅಂತ ಡಿಸೈಡ್ ಮಾಡಿದ್ದಾರೆ. ಆ ಸರ್ವೆ ಪ್ರಕಾರ ಯಾವ್ದು ಸೇರಬೇಕು ಯಾವುದು ಆಗಲ್ಲ ಅಂತ ಅವ್ರು ಕಮಿಟಿಯವರು ತೀರ್ಮಾನ ಮಾಡ್ತಾರೆ. ಯಾವುದು ಸೇರ್ತದೆ ಅದು ಎಲೆಕ್ಷನ್ ಆಗಲ್ಲ, ಯಾವುದು ಸೇರಲ್ಲ ಅದು ಏಪ್ರಿಲ್ ಮೇಗೆ ಚುನಾವಣೆ ಆಗ್ತದೆ. Thank you.